ನಾನೊಂದು ಈಗ ತೀರ್ಮಾನ ಆಗ್ಬಿಟ್ಟಿದೆ. ಯಾವಾಗ ಎರಡು ಸತಿ ಸೋತ್ನೋ, ಭಾಳಷ್ಟು ನಾನು ಜೀವನದಲ್ಲಿ ತಾಳ್ಮೆ ಅನ್ನೋದನ್ನು ಕಲ್ತ್ಬಿಟ್ಟಿದ್ದೀನಿ. ಕೆಲವರು ಕೇವಲ ಸಮಾಜದಲ್ಲಿ ಜಾತಿ ಹೆಸರು ಹೇಳ್ಕೊಂಡು ಜನರನ್ನ ರಾಜಕೀಯ ಲಾಭ ಪಡಿಬೇಕು ಅಂತಕ್ಕಂಥ ಕೆಲವ್ರದ್ದು ಪ್ರವೃತ್ತಿ. ನಾನು ಯಾವುದೇ ಜಾತಿಗೆ ವಿರೋಧಿ ಅಲ್ಲ. ಎಲ್ಲ ಜಾತಿ, ಎಲ್ಲ ಧರ್ಮದ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ನಾನು ರಾಜಕೀಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವನು. ಜನರ ವಿಶ್ವಾಸ, ಸಂಪರ್ಕ, ನಾವು ಪ್ರೀತಿಯಿಂದ ಜನರ ವಿಶ್ವಾಸವನ್ನು ಗಳಿಸಿರುವಂಥದ್ದು. ಯಾರನ್ನ ನಾವು ದುಡ್ಡಿಂದ ನಾವು ಯಾರ ಪ್ರೀತಿ ವಿಶ್ವಾಸ ಗಳಿಸುವಂಥ ಪ್ರಯತ್ನ ನಾವು ಮಾಡಿಲ್ಲ. ಇದು ನಮ್ಮ ನಡೆದಿರ್ತಕ್ಕಂಥ ಚುನಾವಣೆಗಳು, ನಾವು ಸೋತಾಗೂ ಜನ ನಮ್ಮ ಜೊತೆ ದೊಡ್ಡ ಮಟ್ಟದಲ್ಲಿ ನಿಂತಿದ್ದಾರೆ, ನಾವು ಗೆದ್ದಾಗೂ ನಮ್ಮ ಜೊತೆ ನಿಂತಿದ್ದಾರೆ. ಯಾವತ್ತೂ ನಾವು ಭಾಳ ದೊಡ್ಡ ಅಂತರದಲ್ಲಿ ಸೋತಿರುವಂಥದ್ದು ಯಾವತ್ತೂ ಇಲ್ಲ. ಅದೊಂದೇ ಸಾಕು ಉದಾಹರಣೆ. ನಾವು ಯಾವ ಪಕ್ಷ ಅನ್ನೋದಕ್ಕಿಂತ ನಾವು ಇಂಥ ತೀರ್ಮಾನ ಮಾಡಿದ್ರೆ ಅದ್ರ ಜೊತೆಯಲ್ಲಿ ಜನ ನಮ್ಮ ಜೊತೆ ನಿಂತಿರೋದೇ ಇವತ್ತು ನಾವು ಎಲ್ಲ ಜಾತಿ ಧರ್ಮಗಳ ಬಗ್ಗೆ ನಾವು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಫಲ ಇದೆ. ಅದರಿಂದ ಈಗೇನು.